ಪೂಜ್ಯರಿಗೆ ಶರಣಾರ್ಥಿಗಳು. ಭಾಲ್ಕಿಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನಮ್ಮೊಟ್ಟಿಗೆ ತಮ್ಮ ವಿಚಾರಗಳನ್ನು ಹಂಚ್ಕೋತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ಎಲ್ಲ ಜಗದ್ಗುರುಗಳ, ಎಲ್ಲ ಪೂಜ್ಯರ, ಎಲ್ಲ ಗಣ್ಯರ ಚರಣಕ್ಕೂ ಶರಣು ಶರಣಾರ್ಥಿಗಳು. ಈಗಾಗಲೇ ಗದಗಿನ ಪೂಜ್ಯರು ಸವಿಸ್ತಾರವಾಗಿ ಮಾಹಿತಿ ನೀಡಿದ್ದಾರೆ. ಇಲ್ಲಿ ಆ ಬೇಡಿಕೆಗಳನ್ನು, ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ನನಗನಿಸಿದ ಮಟ್ಟಿಗೆ, ಯಾಕಂದ್ರೆ ಅಲ್ಲಿ ಹೋಗಿ ನಮ್ಮಲ್ಲಿ ಭಿನ್ನ ಅಭಿಪ್ರಾಯ ಅಲ್ಲಿ ವ್ಯಕ್ತ ಆಗಬಾರ್ದು. ಆ ದೃಷ್ಟಿಯಿಂದ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಬಸವ ಕಲ್ಯಾಣದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆದ ಮೇಲೆ ಅವರಿಗೆ ಒಂದು ಸನ್ಮಾನ ಸಮಾರಂಭ ಇಟ್ಕೊಂಡಿದ್ವಿ ನಾವು ಅನುಭವ ಮಂಟಪದ ವತಿಯಿಂದ ಮತ್ತು ಎಲ್ಲ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಬಸವ ಕಲ್ಯಾಣದಲ್ಲಿ ಅಲ್ಲಿ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ವಿ. ಆ ಸಮಯದಲ್ಲಿ ನಾನು ವಚನ ವಿಶ್ವವಿದ್ಯಾಲಯ ಯಾಕೆ ಬೇಕು, ಅದರ ಮಹತ್ವ ಏನು, ಅದರ ಉದ್ದೇಶ ಏನು ಅನ್ನೋದನ್ನು ಸವಿಸ್ತಾರವಾಗಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೆ. MB ಪಾಟೀಲರು ಆ ಕಾರ್ಯಕ್ರಮದಲ್ಲಿ ಇದ್ದರು ಅಂತ ಅನ್ನಿಸ್ತದ. ಅವಾಗ ನಾನು, ಯಾಕಂದರೆ ಒಂದು ಅದು ವಚನ ಹುಟ್ಟಿದ ಸ್ಥಳ, ಅದು ವಚನವನ್ನು ಅಲ್ಲಿ ಆ ವಚನಕ್ಕಾಗಿ ಸಾವಿರಾರು ಜನ ಪ್ರಾಣಾರ್ಪಣೆಯನ್ನು ಮಾಡಿ ಬಲಿದಾನವನ್ನು ಕೊಟ್ಟ ನೆಲ. ಆ ಸಾವಿರಾರು ಜನ ಪ್ರಾಣಾರ್ಪಣೆಯ ಒಂದು ರಕ್ತ ಅವರ ಶಾಂತಿ ನಮಗೆ ಸಿಗಬೇಕಾದ್ರೆ ನಾವಲ್ಲಿ ವಚನ ವಿಶ್ವವಿದ್ಯಾಲಯ ಮಾಡಿದ್ರೆ ಆ ಶರಣರಿಗೆ ಸಿಗ್ತದ. ಮತ್ತು ಆ ಶರಣರದ ವಿಚಾರಧಾರೆ ಜಗತ್ತಿನವರೆಲ್ಲ ಬಂದು ಅಲ್ಲಿ ನೋಡಿದಂಗೆ ಆಗ್ತದೆ. ಈ ವಚನ ವಿಶ್ವವಿದ್ಯಾಲಯದಿಂದ ಎಲ್ಲ ವಿಶ್ವವಿದ್ಯಾಲಯದಂಗೆ ಒಂದು ಆಗಲಾರ್ದೇನೆ ಇದು ಒಂದು ವೈಶಿಷ್ಟ್ಯ, ಒಂದು ಭಿನ್ನ ರೀತಿಯಲ್ಲಿ ಎಲ್ಲ ವಿದ್ವಾಂಸರು ಒಂದು ಸಮಿತಿ ಮಾಡಿ ಆ ವಿದ್ವಾಂಸರ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಒಂದು ಹೊಸ ಮಾದರಿಯಲ್ಲಿ ಈ ವಚನ ವಿಶ್ವವಿದ್ಯಾಲಯದ ಮುಖಾಂತರ ಜಗತ್ತಿಗೆ ವಚನ ಸಂದೇಶ ಹೋಗುವ ಹಾಗೆ ನಾವು ಮಾಡಬೇಕಾಗ್ಯದ. ಈಗಾಗಲೇ ಸಂಶೋಧನಾ ಕೇಂದ್ರ ಅಂದರು, ವಚನ ವಿಶ್ವವಿದ್ಯಾಲಯ ಆಗುವ ಸಂಶೋಧನಾ ಕೇಂದ್ರ ಅಂದರು. ಹಾಗಂದ್ರೆ ಉಪಯೋಗ ಇಲ್ಲ. ವಚನ ವಿಶ್ವವಿದ್ಯಾಲಯ ಅಂತ ಒಂದೇ, ಆ ವಚನ ವಿಶ್ವವಿದ್ಯಾಲಯ ಅಂದಮೇಲೆ ಅಲ್ಲಿ ಸಂಶೋಧನೆ ವಿಭಾಗ ಇರ್ತದೆ. ತಾಡೋಲೆಗಳ ಸಂಗ್ರಹ ಅಂತ ಹೇಳಿದರು ಅಪ್ಪುಗಳು. ತಾಡೋಲೆ ಸಂಗ್ರಹಗಳು ಅದರಲ್ಲಿ ವಿಶ್ವವಿದ್ಯಾಲಯ ಮುಖಾಂತರ ಮಾಡೇ ಮಾಡ್ತಾರೆ. ಅನೇಕ ಪ್ರಕಟಣೆಗಳನ್ನು ಮಾಡೇ ಮಾಡ್ತಾರೆ. ವಚನಗಳನ್ನು ಮರುಮುದ್ರಣಗಳನ್ನು ಮಾಡೇ ಮಾಡ್ತಾರೆ. ಹೀಗೆ ವಚನ ವಿಶ್ವವಿದ್ಯಾಲಯ ಒಂದು ಆಯಿತು ಅಂದ್ರೆ ಅದರಲ್ಲಿನ ಅನೇಕ ಬೇಡಿಕೆಗಳು ಅದರ ಮುಖಾಂತರ ಈಡೇರ್ತವೆ. ನಾವೆಲ್ಲನೂ ಇದೇ ಸಮಯದಲ್ಲಿ ಬೇಡಿಕೆ ಇಡೋದಕ್ಕಿಂತ ಈ ಮೊದಲನೇ ವರ್ಷ ಮತ್ತು ಈಗಾಗಲೇ ಸಿದ್ದರಾಮಯ್ಯನವರು ನಾ ಮುಂದಿನ ಬಜೆಟ್ದಲ್ಲಿ ನಾನು ಇಡ್ತೀನಿ, ಮುಂದಿನ ಬಜೆಟ್ದಲ್ಲಿ ಇಡ್ಲಿಕ್ಕೆ ಆಲೋಚನೆ ಮಾಡ್ತೀನಿ ಅನ್ನೋ ಮಾತನ್ನ ಬಸವ ಕಲ್ಯಾಣದಲ್ಲಿ ಘೋಷಣೆ ಮಾಡಿದ್ದಾರೆ. ಅವರು ಆಡಿದ ಮಾತನ್ನ ಅವ್ರಿಗೆ ಮತ್ತೊಮ್ಮೆ ನಾವು ನೆನಪು ಮಾಡಿಕೊಳ್ಳೋ ಸಲುವಾಗಿ, ಅದನ್ನು ಮಂಜೂರು ಮಾಡಿಕೊಳ್ಳೋ ಸಲುವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಆ ದೃಷ್ಟಿಯಿಂದ ಇವತ್ತ ಮೊದಲನೇ ಆದ್ಯತೆ ಈಗ ಅದು ಬಸವಣ್ಣನ ಅಕ್ಷರಧಾಮ ಮಾದರಿಯಲ್ಲಿ ಅವೆಲ್ಲ ಇರಲಿ, ಅದು ನಾನು ಬೇಡ ಅನ್ನಂಗಿಲ್ಲ. ಆದರೆ ಈ ಮೊದಲನೇ ವರ್ಷದ ಬಜೆಟ್ದಲ್ಲಿ ಮೊದಲನೇ ಇದರಲ್ಲಿ ನಾವು ವಚನ ವಿಶ್ವವಿದ್ಯಾಲಯ ಬಸವ ಕಲ್ಯಾಣದಲ್ಲಿ ಅಂತ ಘೋಷಣೆ ಆದ್ರೆ ಅದು ಇಡೀ ಶರಣರ ಸಮೂಹಕ್ಕೆ ಒಂದು ಶಕ್ತಿ ತುಂಬಿದಂಗೆ ಆಗ್ತದೆ. ಆ ಮುಖಾಂತರ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ. ಮತ್ತು ಅಲ್ಲೆಲ್ಲ ತಾಡೋಲೆ ಪ್ರತಿ ಎಲ್ಲನೂ ಅಲ್ಲಿ ಕಾರ್ಯ ಮಾಡಿದಂಗೆ ಆಗ್ತದೆ. ಅದಕ್ಕೆ ಹೇಗಾದ್ರೂ ಎಲ್ಲನೂ ಒಂದೇ ಸಲ ಈಡೇರಿಸ್ಲಿಕ್ಕೆ ಆಗಲ್ಲ. ಒಂದು ಮೊದಲನೇ ಆದ್ಯತೆ, ಅದಕ್ಕೆ ಮಹತ್ವ ಕೊಡೋದು ಒಳ್ಳೆಯದು. ಈಗಾಗಲೇ ನಾವು ಸುಮಾರು ವರ್ಷಗಳಿಂದ ವಚನ ವಿಶ್ವವಿದ್ಯಾಲಯನ ಬೇಡಿಕೆ ಇಟ್ಕೋತಾನೆ ಬಂದಿದ್ದೀವಿ ಹಿಂದಿನಿಂದಲೂ. ಅದು ಬಸವ ಕಲ್ಯಾಣದಲ್ಲಿ ಅವ್ರು ಎದುರಿಗೆ ಇಟ್ಟಾಗ ಅದಕ್ಕೆ ಅವ್ರು ಸ್ಪಂದನೆ ಕೊಟ್ಟಾರ. ಆ ಸ್ಪಂದನೆಗೆ ಇದು ಕಾರ್ಯರೂಪಕ್ಕೆ ಬರಲಿ ಅಂತ ನಮ್ಮೆಲ್ಲರ ಇಚ್ಛೆ, ನಮ್ಮೆಲ್ಲರ ಆಕಾಂಕ್ಷೆ ಒಂದೇ ಆಗಿರಬೇಕು, ಆದರೆ ಒಳ್ಳೆಯದು ಅಂತ ನಾನು ಎಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಪೂಜ್ಯರಿಗೆ ಶರಣಾರ್ಥಿಗಳು. ವಚನ ವಿಶ್ವವಿದ್ಯಾಲಯ ಅಂತೂ ನಮ್ಮೆಲ್ಲರ ಬೇಡಿಕೆ ಇದ್ದೇ ಇದೆ. ಜೊತೆಗೆ ಸಿದ್ದರಾಮಯ್ಯ ಸಾಹೇಬರು ಇನ್ನೂ ಹೆಚ್ಚಿಗೆ ಒಲವು ತೋರಿಸಿರುವ ಹಿನ್ನೆಲೆಯಲ್ಲಿ ಅಥವಾ ನಮ್ಮ ಬೇಡಿಕೆಗಳ ಪುರಸ್ಕರಿಸುವ ಹಿನ್ನೆಲೆಯಲ್ಲಿ ಜೊತೆಗೆ ಒಟ್ಟು 6 ಬೇಡಿಕೆಗಳು ಕೂಡ ಇದೊಂದು ಮಹತ್ವಪೂರ್ಣ ಕಾಲಘಟ್ಟದಲ್ಲಿ ಅದು ಸಾಕಾರ ಆಗಲಿ ಅನ್ನೋದೇ ಹಿರಿಯರ ಬಯಕೆ ಇದೆ. ಇನ್ನೆಲ್ಲ ತಾವು ಚರ್ಚೆ ಮಾಡಿ ಅದಕ್ಕೊಂದು ಅಂತಿಮ ಸ್ವರೂಪ ಕೊಡ್ತೀರಿ ಅಂತ ನಾನು ಭಾವಿಸ್ಕೋತೇನೆ. ಈಗ BR Patil sir ಅವರು ನಮ್ಮೊಟ್ಟಿಗೆ.